ಹಾಕಬೇಕು ಅಂದ್ಕೊಂಡಿದ್ದೆ. ದಯವಿಟ್ಟು ಈ ವಿಡಿಯೋ ನೋಡಿ, ಸಾಯಂಕಾಲ ನಾನು ಏನು ಹೇಳ್ತೀನಿ ಅದನ್ನು ಮಾಡ್ಕೊಳ್ಳಿ, ನಿಮಗೂ ಒಳ್ಳೆಯದಾಗುತ್ತೆ. ಹಾಗೆ ನಿಮ್ಮ ಹಿಡಿದ ಕೆಲಸದಲ್ಲಿ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತೀನಿ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ನಾವು ಏನು ಮಾಡ್ತೀವಿ, ದೇವ್ರಿಗೆ ನಮಸ್ಕಾರ ಮಾಡ್ತಾನೇ ಇರ್ತೀವಿ, ಬಟ್ ಕೆಲವು ಕೆಲಸಗಳು ಆಗ್ತಾ ಇರಲ್ಲ. ಯಾಕಂದರೆ ದೇವರು ಬೇಗ ನಮಗೆ ವರ ಕೊಡಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು, ಪವಾಡ ಪುರುಷರು ಇರ್ತಾರಲ್ಲ, ಹರ ಮುನಿದರು ಗುರು ಕಾಯುವ ಅಂದ್ಕೊಂಡು ಹೇಳಿ, ಗುರುವಿನ ಬಲ ಇಲ್ಲ ಅಂತಂದರೆ ನಮ್ಗೆ ಹಾಗೇನೇ ಆಗೋದು, ಯಾವ ಕೆಲಸನೂ ಆಗೋದಿಲ್ಲ. ಹರ ಮುನಿದರು ಗುರು ಕಾಯುವನು ಎಂಬ ಮಾತಿನಂತೆ ನಮಗೆ ಗುರುವಿನ ಅನುಗ್ರಹ ಬೇಕು. ಗುರುವಿನ ಅನುಗ್ರಹ ಇತ್ತು ಅಂತಂದರೆ ನಾವು ಪ್ರತಿ ಒಂದು ಕೆಲಸದಲ್ಲೂ ಸಹ ಏನಾಗುತ್ತೆ, ಸಕ್ಸಸ್ ಕಾಣ್ತೀವಿ. ಹಾಗೆ ನೋಡಿ, ಗುರುಬಲ ವೃದ್ಧಿ ಆಗಬೇಕಪ್ಪ ಅಂತಂದರೆ ನೀವು ಗುರುಪೌರ್ಣಿಮೆ ದಿವಸ ಈ ದಿನ ಸಾಯಂಕಾಲ, ನಾನು ನಿನ್ನೆನೇ ಹಾಕಬೇಕಾಯ್ತು ವಿಡಿಯೋನ, ನಾನು ನಿನ್ನೆ ಮಾಡೋಕ್ಕಾಗಲಿಲ್ಲ. ಈ ದಿನ ಸಾಯಂಕಾಲ ಸಾಯಿಬಾಬನ ದೇವಸ್ಥಾನ ಆಗಲಿ, ಆಮೇಲೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಎಲ್ಲರೂ. ಹೋಗಿ ನಿಮ್ಮ ಕೈಲಾದ ಸೇವೆ, ನೀವು ಹಣ್ಣು ಕಾಯಿ ಮಾಡಿಸ್ತೀರೋ, ಹೂ ತಗೊಂಡು ಹೋಗ್ತೀರೋ, ಊದ್ಬತ್ತಿ ತಗೊಂಡು ಹೋಗ್ತೀರೋ, ಅದು ನಿಮಗೆ ಬಿಟ್ಟಿದ್ದು. ಹೋಗಿ ಸಾಯಂಕಾಲ ದೇವಸ್ಥಾನಕ್ಕೆ ಒಂದು ಸ್ವಲ್ಪ ನಮಸ್ಕಾರ ಮಾಡ್ಕೊಂಡು ಬನ್ನಿ, ಎಲ್ಲ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಆಗಲಿ. ಹಾಗೆ ಈ ದಿನ ಗುರುಪೌರ್ಣಿಮೆ ದಿನ ಲಕ್ಷ್ಮೀ ಪೂಜೆಗೆ ಬಹಳ ಶಕ್ತಿ ಇರುತ್ತೆ. ದಯವಿಟ್ಟು ಎಲ್ಲರೂ ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೂ ಸರಿ, ಒಂದು ಸಣ್ಣ ಮೂರ್ತಿ ಇದ್ದರೂ ಸರಿ, ಅದನ್ನಿಟ್ಟು ಪೂಜೆ ಮಾಡಿ. ಸಾಯಂಕಾಲ ಕಡ್ಲಿ ಮತ್ತು ಸಕ್ಕರೆ ನೈವೇದ್ಯ ಮಾಡಬೇಕಂತೆ. ನಾನು ಜಸ್ಟ್ ಈಗ ಓಂ ಶಾಂತಿಗೆ ಹೋಗಿದ್ನಲ್ಲ, ಅವ್ರು ಹೇಳಿದ ಮಾತು ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಲಕ್ಷ್ಮೀ ಪೂಜೆ ಮುಗಿಸಿದ ನಂತರ ಅಷ್ಟಲಕ್ಷ್ಮಿ ಮಂತ್ರ ಇರುತ್ತೆ, ಅದನ್ನು ಜಪ ಮಾಡಿ. ಹಾಗೆ ಆಲ್ರೆಡಿ ನಾವು ಪೂಜೆ ಮಾಡಿಬಿಟ್ಟಿದ್ದೀವಿ ಅನ್ನೋರಾತು ಅಂತಂದರೆ ಸಾಯಂಕಾಲ ಮತ್ತೊಮ್ಮೆ ನೀವು ಪೂಜೆ ಎಲ್ಲದನ್ನೂ ತೆಗೆಯೋದು ಬೇಕಾಗಿಲ್ಲ. ಲಕ್ಷ್ಮೀ ಮೂರ್ತಿ ಒಂದಿಟ್ಟು ಲಕ್ಷ್ಮೀ ಫೋಟೋಕ್ಕಷ್ಟೇ ಪೂಜೆ ಮಾಡಿ. ನಿಮ್ಮಲ್ಲಿ ಯಾವ್ದಾದ್ರು ಗುರುವಿನ ಫೋಟೋ ಇತ್ತು ಅಂದ್ರೂ ಅದಕ್ಕೂ ಸಹ ಪೂಜೆ ಮಾಡಿ. ಹಾಗೆ ನೋಡಿ, ನಮಗೆ ಸಾಲ ತುಂಬ ಇದೆ ಅನ್ನೋರು ಈ ದಿನ ಒಂದು ಬಟ್ಲಲ್ಲಿ ಉಪ್ಪು ಹಾಕಿ ಸ್ವಲ್ಪ ಮೇಲೆ ಅರಿಶಿನ ಹಾಕಬೇಕಂತೆ. ಬೌಲಲ್ಲಿ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಹಾಕಿ ಮೇಲೆ ಒಂದು ಕಾಯಿನ್ ಇಡಿ. ಮರುದಿವಸ ಅದನ್ನು ನೀವು ಉಪ್ಪು ಮತ್ತು ಅರಿಶಿನ ಏನಿರುತ್ತಲ್ಲ, ಸ್ವಲ್ಪ ಚಿಟಿಕೆ ಅರಿಶಿನ, ಭಾಳ ಅಲ್ಲ, ಅದನ್ನು ನೀರಲ್ಲಿ ಬೆರೆಸ್ಬೇಕಂತೆ. ನೀರಲ್ಲಿ ಬೆರೆಸಿ ಹರಿಯುವ ನೀರಿಗಾದ್ರೂ ಹಾಕಿ, ಇಲ್ಲಾಂದರೆ ನಿಮ್ಮ ಸಿಂಕಲ್ಲೇ ಹಾಕಿ. 1 ರೂಪಾಯಿ ನಾಣ್ಯ ಏನಿರುತ್ತಲ್ಲ ಅದನ್ನು ಯಾರಿಗಾದರೂ ನೀವು ದಾನ ಮಾಡ್ಬೋದು. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತಾ ಅವ್ರು ಹೇಳಿದ್ದನ್ನು ದಯವಿಟ್ಟು ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋಗೆ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆದವರೆಲ್ಲರೂ ಶೇರು ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದ.